ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಕಿತ್ತೂರು ತಾಲೂಕಿನ ಎಂಕೆ ಹುಬ್ಬಳ್ಳಿ ವಲಯದ ಶ್ರೀ ಕಲ್ಮೇಶ್ವರ ದೇವಸ್ಥಾನದಲ್ಲಿ ಶ್ರೀ ಸಹಸ್ರ ಬಿಲ್ವಾರ್ಚನೆ ಧಾರ್ಮಿಕ ಸಭಾ ಕಾರ್ಯಕ್ರಮ ಪೂಜೆ ನಡೆಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀಮತಿ ದಯಾಶೀಲ ಮೇಡಂ ಪ್ರಾದೇಶಿಕ ನಿರ್ದೇಶಕರು ರವರು ನೆರವೇರಿಸಿದರು. ಸಭೆಯ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಮಡಿವಾಳೇಶ್ವರ ರಾಜಯೋಗೀಂದ್ರ ಮಹಾಸ್ವಾಮಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಎಂಕೆ ಹುಬ್ಬಳ್ಳಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಪ್ರಕಾಶ್ ಕೋಡ್ಲಿ ವಹಿಸಿದ್ದರು. ದಿವ್ಯ ಸಾನ್ನಿಧ್ಯ ಶ್ರೀ ಮಡಿವಾಳೇಶ್ವರ ಸ್ವಾಮಿಗಳು ಯೋಜನೆಯ ಬಗ್ಗೆ ತುಂಬಾ ಹೆಮ್ಮೆಯಿಂದ ಖಾವಂದರು ಮತ್ತು ಮಾತೃಶ್ರೀ ಅಮ್ಮವರ ಬಗ್ಗೆ ಹೆಮ್ಮೆ ಇದೆ, ಯೋಜನೆ ಎಲ್ಲಾ ತರಹದ ಸೇವೆಗಳು ಕೊಡುತ್ತಿದ್ದಾರೆ ಎಂದು ಮಾಹಿತಿ ನೀಡಿ ಎಲ್ಲರಿಗೂ ಶುಭ ಹಾರೈಸಿದರು. ಜಿಲ್ಲಾ ನಿರ್ದೇಶಕರಾದ ಸತೀಶ್ ನಾಯ್ಕ್, ಯೋಜನಾಧಿಕಾರಿಗಳು ಶ್ರೀ ಬಿಆರ್ ಯೋಗೀಶ್, ಜಿಲ್ಲಾ ಜನಜಾಗೃತಿ ವೇದಿಕೆಯ ಅದೃಶ್ಯಪ್ಪ ಗದ್ದೇಹಳ್ಳಿ, ಸಮಿತಿ ಗೌರವ ಅಧ್ಯಕ್ಷರಾದ ಶ್ರೀಶೈಲ ಗಣಾಚಾರಿ, ಸಮಿತಿ ಅಧ್ಯಕ್ಷರಾದ ರಾಜು ಗಾಣಗೇರ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಉದ್ಘಾಟನೆ ಮಾಡಿದ ಪ್ರಾದೇಶಿಕ ನಿರ್ದೇಶಕರಾದ ಶ್ರೀಮತಿ ದಯಾಶೀಲಾ ಇವರು ಮಾತನಾಡಿ, ಮಾಡದೇ ಇರುವ ಕಾರ್ಯಕ್ರಮವನ್ನು ಧರ್ಮಸ್ಥಳ ಧರ್ಮಾಧಿಕಾರಿ ಶ್ರೀ ವೀರೇಂದ್ರ ಹೆಗ್ಡೆಯವರು ಮಾಡುತ್ತಿದ್ದಾರೆ. ಆಸರೆ ಇಲ್ಲದವರಿಗೆ ಮಾಸಾಶನ, ನಿರ್ಗತಿಕರಿಗೆ ಮನೆ ನಿರ್ಮಾಣ, ಮದ್ಯವರ್ಜನ ಶಿಬಿರದ ಬಗ್ಗೆ ತಿಳಿಸಿದರು. ಸ್ವಸಹಾಯ ಸಂಘದ ಸದಸ್ಯರು ಪಾಲ್ಗೊಂಡರು. ವಲಯದ ಮೇಲ್ವಿಚಾರಕರು ಹಾಗೂ ಸೇವಾ ಪ್ರತಿನಿಧಿಗಳು, ವಿಎಲ್ಇ ಸೇವಾದಾರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ಸಚಿನ ಪಾಟೀಲ, ಕಿತ್ತೂರ.
ಗಳನ್ನ ಇಟ್ಕೊಂಡು ಹೋಗ್ತೇವೆ. ದಿವ್ಸಕ್ಕೆ ಗುಡಿಗೆ ಹೋಗ್ತೇವಲ್ಲ ನಾವು, ಗುಡಿಗೆ ಹೋದಾಗ ಏನೇ ಇಟ್ಕೊಂಡು ನನಗೇನೋ ಒಂದು ಬೇಕಂತೇಳಿ ಅವನ ತಕ್ಕ ಹೋಗ್ತೇವೆ. ನಮಗೇನೋ ಬೇಡ ಆದಾಗ ಗುಡಿಗೆ ಎಂದಾರು ಹೋಗಿದಾರೇನ್ರಿ? ಎಂದೂ ಹೋಗೋದಿಲ್ಲ. ಅದಕ್ಕಾಗಿ ಭಗವಂತ ಭಕ್ತಿ ಪ್ರಿಯ. ಆ ಭಕ್ತಿಯನ್ನು ನಾವೆಲ್ಲ ಅರ್ಪಣೆ ಮಾಡೋದ್ರ ಮುಖಾಂತರ ಯಾಕೆ ಮಾಡಬೇಕು ಭಗವಂತನಿಗೆ? ಎಳಿ ನಿಮ್ಮ ದಾನ, ಬೆಳಿ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರಿಗೆ ಹೊಗಳುವ ಕುನ್ನಿಗಳೇ ನೆಂಬೆ ರಾಮನ. ಭಗವಂತ ಬಹಳ ಅತ್ಯಂತ ಒಳ್ಳೆಯ ಒಂದು ಮನುಷ್ಯ ಜನ್ಮವನ್ನು ಕೊಟ್ಟಿದ್ದಾನೆ, ಹೌದಿಲ್ರಿ? ಎಷ್ಟೋ ಜೀವ ಲಕ್ಷ ಲಕ್ಷ ಜೀವರಾಶಿಗಳಿಗೆ ಮಾನವ ಜೀವ ರಾಶಿಗೆ ಮನುಷ್ಯನನ್ನು
ಅನುಗ್ರಹಿಸ್ತಾರೆ. ಆದ್ರೆ ನೂರು ಜನ ಒಟ್ಟಾಗಿ ಇವತ್ತು ನಾವು ಪ್ರಾರ್ಥನೆ ಮಾಡಿದ್ದೇವೆ. ಹೇಗೆ ನಾವು ಭಗವಂತನ ಪ್ರಾರ್ಥನೆ ಮಾಡುವಾಗ ಕೆಟ್ಟ ಯೋಚನೆ ಮಾಡೋದಿಲ್ಲ, ಕೆಟ್ಟ ಆಲೋಚನೆ ಬರೋದಿಲ್ಲ, ಒಳ್ಳೆ ವಿಚಾರಗಳು ನಮಗೆ ನೆನಪಿಗೆ ಬರುತ್ತೆ, ಒಳ್ಳೆ ವಿಚಾರವನ್ನು ಪ್ರಾರ್ಥನೆ ಮಾಡ್ತೇವೆ. ನನ್ಗೆ ಒಳ್ಳೇದಾಗ್ಲಿ, ನನಗೆ ಆರೋಗ್ಯ ಕೊಡು, ನನಗೆ ಆಯುಷ್ಯ ಕೊಡು, ನನ್ನ ಕುಟುಂಬಕ್ಕೆ ಆರೋಗ್ಯ ಕೊಡು, ಆಯುಷ್ಯ ಕೊಡು, ಇಡೀ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳುವ ಚಿಂತನೆಯನ್ನಿಟ್ಟುಕೊಂಡು ಈ ಪೂಜೆಯನ್ನು ಮಾಡುತ್ತೇವೆ. ಇವತ್ತು ಬಹಳ ನಾವು ಬರ್ತಾ ಇರ್ಬೇಕಿದ್ರೆ ಅರ್ಚಕ ವೃಂದದವರು ಪ್ರಾರ್ಥನೆ ಹೇಳ್ತಾ ಇದ್ರು, ಸಹಸ್ರ ಬಿಲ್ವಾರ್ಚನೆ. ಯಾಕಂದ್ರೆ ಶಿವನಿಗೆ ಬಹಳ ಪ್ರೀತಿಯಾದಂತಹ ಪೂಜೆ ಅಂತಂದ್ರೆ ಬಿಲ್ವಾರ್ಚನೆ ಸೇವೆ. ಹಾಗಾಗಿ ಇವತ್ತು ನೀವೆಲ್ಲರೂ ಕೂಡ ಮನೆ ಬೇರೆ ಬೇರೆ ಆಗಿರ್ತದೆ, ನಿಮ್ಮ ಏನು ಆಚಾರ ವಿಚಾರಗಳು ಬೇರೆ ಬೇರೆ ರೀತಿಯಲ್ಲಿ ಇರುತ್ತೆ. ಆದ್ರೆ ಇವತ್ತು ಇಲ್ಲಿ ನಾವೆಲ್ಲರೂ ಒಂದೇ ಅಂತ ಹೇಳುವಂತಹ ಒಂದೇ ಮನಸ್ಸಿನಲ್ಲಿ ಒಟ್ಟು ಸೇರ್ಕೊಂಡು ಇವತ್ತು ಸಹಸ್ರ ಬಿಲ್ವಾರ್ಚನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀರಾ. ಹಾಗಾಗಿ ಖಂಡಿತ ಇದು ಕಲಿಯುಗ, ಕಲಿಯುಗದಲ್ಲಿ ನಮಗೆ ದೇವರ ಮೇಲೆ ಖಂಡಿತ ಖಂಡಿತ ಭಕ್ತಿ ಬೇಕಾಗುತ್ತೆ, ದೇವರ ಅನುಗ್ರಹ ಬೇಕಾಗುತ್ತೆ. ನಾವು ಏನು ಕೆಲಸ ಮಾಡಿದ್ರು ಕೂಡ ನಮ್ಮ ದೇವರ ಅನುಗ್ರಹ ಇಲ್ಲದಿದ್ರೆ ಅದರಲ್ಲಿ ಯಶಸ್ಸನ್ನು ಪಡೀಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇವತ್ತು ಹಿಂದಾದ್ರೆ ಆಯುಷ್ಯ ಎಷ್ಟು ಅಂತ ಮನುಷ್ಯ ಅಂತ ಕೇಳಿದ್ರೆ ನೂರು ವರ್ಷ ಅಂತ ಹೇಳ್ಬೋದಿತ್ತು, ಅಷ್ಟರ ತನಕ ಬದುಕು. ಇಂಥ ಕಾರ್ಯಕ್ರಮಗಳನ್ನು ಮಾಡಿ ಪೂಜ್ಯರಿಗೆ ಇದರಿಂದ ಪ್ರಯೋಜನ ಇಲ್ಲ. ಆದ್ರೆ ಪೂಜ್ಯರು ಚಿಂತನೆ ಮಾಡಿದ್ರು ನಲವತ್ನಾಲ್ಕು ವರ್ಷಗಳ ಹಿಂದೆ. ಅಲ್ಲಿ ಈ ಭಾಗದಲ್ಲಿ ನಾವು ಕಂಡುಕೊಂಡ್ರೆ ನಾನು ಬಹಳ ಕಡೆ ಜಾಸ್ತಿ ಅಂತ. ಆ ಬಡವರು ಯಾಕೆ ಬಡವರು ಕಡಿಮೆ ಅಂತ ನಾನು ಹೇಳ್ತೇನೆ ಅಂತಂದ್ರೆ, ಇಲ್ಲಿ ದುಡಿಲಿಕ್ಕೆ ಮನಸ್ಸಿದ್ರೆ, ಭಗವಂತ ಆರೋಗ್ಯ ಕೊಟ್ರೆ ಬೇರೆ ಬೇರೆ ಫ್ಯಾಕ್ಟ್ರಿಗಳು ಕೆಲಸ ಮಾಡ್ಲಿಕ್ಕೆಲ್ಲ ಬೇರೆ ಬೇರೆ ಅವಕಾಶಗಳಿದೆ. ನಮ್ಮ ಭಾಗದಲ್ಲಿ ಇಲ್ಲ, ಹಾಗಿಲ್ಲ. ಏನೋ ಸ್ವಲ್ಪ ಜಮೀನಿದ್ರೆ ಜಮೀನು, ಇಲ್ದಿದ್ರೆ ಕೂಲಿ ಕೆಲಸ ಹೋಗ್ಬೇಕು ಅಥವಾ ಬೀಡಿ ಸುತ್ತುವಂತ ಕೆಲಸವನ್ನು ಮಾಡ್ತಾ ಇದ್ರು. ಅಲ್ಲಿ ಪೂಜ್ಯರು ಚಿಂತನೆ ಮಾಡಿದ್ರು ನಲವತ್ನಾಲ್ಕು ವರ್ಷಗಳ ಹಿಂದೆ. ಶ್ರೀಮಂತರು ಸಾಹುಕಾರರು ಸಾಹುಕಾರಾಗಿ ಬೆಳೀತಾ ಇದ್ರು, ಬಡವರು ದಿನದಿಂದ ದಿನಕ್ಕೆ ಬಡವರಾಗಿ ಕೆಳಗೆ ಹೋಗ್ತಾ ಇದ್ರು. ಈ ಸಂದರ್ಭದಲ್ಲಿ ಪೂಜ್ಯರು ಯೋಚನೆ ಮಾಡಿದ್ರು, ಇವತ್ತು ಶ್ರೀಮಂತರಿಗೆ ಹೇಗೆ ನಮಗೆಲ್ಲ ಆಸೆಗಳು, ಒಂದು ವಾಸ ಮಾಡ್ಲಿಕ್ಕೆ ಸೂರು, ಇನ್ನೊಂದು ಹಾಕ್ಲಿಕ್ಕೆ ವಸ್ತ್ರ, ಇಷ್ಟಿದ್ರೆ ಮತ್ತೆಲ್ಲ.